ನೋಡಿ ಇವಾಗ ಅಲ್ಲಿ ರೈಟ್ ತೊಗೊಂಡ್ವಿ, ಕೂಡಿಗೆ ಫಾಲ್ಸಿಗೆ ಹೋಗ್ತಾ ಇದ್ದೀವಿ ಈಗ. ಬ್ರೋ ಸಿಕ್ಕಿದ್ರು, ಮಿಸ್ಟರ್ ಕನ್ನಡಿಗ 145 6 ನೋಡ್ಕೊಂಡಿಲ್ವಲ್ಲ, 146 ಅವರು ನೋಡಿ. ಹಾಂ, ಅದಲ್ಲ ಅದಲ್ಲ ಅದಲ್ಲ, ಬೇರೆ ಇದೆ, ಬೇರೆ ಇದೆ. ಹಾಂ, ಇದೆ ಇದೆ, ರೋಡ್ ಇದೆ. ಎಲ್ಲಿದೆ ಗುರು ಫಾಲ್ಸು ಇಷ್ಟು ಕೆಳಗೆ? ಚೀ, ಹತ್ತುತ್ತಾ ಏನು ಬ್ರೋ? ಹಾಂ, ಹತ್ತುತ್ತಾ, ಆರಾಮಾಗಿ ಹತ್ಸ್ಬೋದು ಬನ್ನಿ. ಹಾಂ, ಇಲ್ಲಿ ನಿಧಾನಕ್ಕೆ ಬಂದರೆ ಆಯ್ತು, ದೂಕಣ ಬೇಕಾದ್ರೆ ಹತ್ತಲಿಲ್ಲ ಅಂದರೆ ಬನ್ನಿ. ಈ ರೋಡಲ್ಲ? ಇಲ್ಲ ಇದೆ ಪಾರ್ಕಿಂಗು. ಕತ್ತೆ ರೋಡ್, ಫುಲ್ ಗದೆ ರೋಡ್, ಗದೆ ರೋಡ್. ಶೂನು ಬಿಚ್ಚಿಟ್ಟು ಹೋಗೋರು ಇಳಿಯೋಕ್ಕೆ. ನೋಡಿ ಇಲ್ಲಿ ಬಂದ್ವಿ, ಫಾಲ್ಸ್ ಹತ್ರ ಬಂದಿದ್ದೀವಿ. ಏನು ಸಖತ್ತಾಗಿ ಬರ್ತಾ ಇದೆ ಅಂದರೆ ನೀರು. ಫೋಟೋಲಿ ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಆದರೆ ರಿಯಲಾಗಿ ನೋಡೋಕೆ ಮಾತ್ರ ಸಖತ್ ಕ್ರೇಜಿಯಾಗಿದೆ. ಏನು ಸಖತ್ತಾಗಿದೆ ಅಂದರೆ ಅಷ್ಟು ಸಖತ್ತಾಗಿದೆ. ಏನು ಹೇಳೋಣ ಹೇಳಿ, ನೋಡ್ತಾ ಇರಿ. ಫೋನಲ್ಲಿ ವಿಡಿಯೋ ಮಾಡಿರ್ತೀನಿ, ಕೆಳಗೆ ನೋಡ್ಕೊಂಡು ಹೋಗ್ಬೇಕು. ಬಿದ್ದಿದ್ರೆ ನಾನು ಜಾರಿ. ನೋಡಿ ಏನು ಕ್ರೇಜಿ ಇದೆ. ನಾನು ಫೋನಲ್ಲಿ ಹಾಕಿರ್ತೀನಿ ನಿಮಗೆ ವಿಡಿಯೋನ, ನೋಡಿ. ಕ್ಯಾಮ್ರಲ್ಲಿ ಇಳಿಬೋದು ಗುರು ಈ ಫಾಲ್ಸಿಗೆ, ಆರಾಮಾಗಿ ಇಳಿಬೋದು, ಪೀಸಾಗಿ ಇಳ್ಕೊಂಡು ಆಟ ಆಡ್ಕೊಂಡು ಹೋಗ್ಬೋದು. ಹೋಣ ಬ್ರೋ. ಬ್ರೋ ಒಬ್ರು ಸಿಕ್ಕಿದ್ರು, ಇಲ್ಲಾಂದರೆ ನಾನು ಬರಬೇಕಿತ್ತು. ಬಂದಿದ್ರೆ ಬೋರ್, ಏನು ಇದೆ ಮಾತಾಡ್ಕೊಂಡು ಹಿಂಗೆ ಹೋಗ್ತಿದ್ದೆ ಅಷ್ಟೇ. ಇಲ್ಲ ಯಾರಾದರೂ ಇರ್ತಿದ್ರು.
ಸಖತ್ತಾಗಿದೆ ಗುರು ಇದು. ಸೂರ್ಮನೆ ಫಾಲ್ಸಿಗೆ ಯಾವನ್ ಗುರು ಹೋಗೋದು? ಇಲ್ಲಿಗೆ ಬಾ ಗುರು ಫಾಲ್ಸಿಗೆ. ಈ ಫಾಲ್ಸ್ ಹೆಸರೇ ಮರ್ತೋಯ್ತಲ್ಲ ಗುರು.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ಕೂಡಿಗೆನಾ? ಹಾಂ, ಕೂಡಿಗೆ ಫಾಲ್ಸೇ ಇರಬೇಕು. ಕ್ರೇಜಿ ಇದೆ ಮಾತ್ರ, ಸಖತ್ ಕ್ರೇಜಿ ಇದೆ ಬಿಡಿ. ಹ್ಞೂ, ಫುಲ್ ಮಿಸ್ಟ್ ಹೊಡೀತು, ತಣ್ಣಗಾಯ್ತು ಇಲ್ಲಿಗೆ ಬಂದು ಗುರು. ಫುಲ್ ತಣ್ಣಗಂದರೆ ಎಷ್ಟು ಸಖತ್ತಾಗಾಯ್ತಂದರೆ ಫುಲ್ ಕ್ರೇಜಿ ಆಯಿತು. ನಮ್ಮ ಅವಸ್ಥೆ ನೋಡಿ, ಫಾಲ್ಸ್ ನೋಡಿ, ಕ್ರೇಜಿ ಇದೆ. ನೀರು ಚೆನ್ನಾಗಿ ಬರ್ತಿದೆ, ತುಂಬ ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ. ಈಗ ಇಲ್ಲಿಂದ ಹೊರಟಿದ್ದೇವೆ ವಾಪಸ್. ಹೋಗಿ ಬಂದೆ ಅಣ್ಣ ಅಲ್ಲಿ ಮಾಡಿಕೊಂಡು. ಹಾಂ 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 ಆಯಿತು, ಇಲ್ಲಿಂದ ಹೊರಟ್ವಿ ಈಗ. ರೆಸ್ಟ್ ರೂಮ್ ಎಲ್ಲ ಇದೆ ಇಲ್ಲೇ, ಅಂಗಡಿ ಇದೆ ಕಾಫಿ ಟೀಗೆ. ಇಲ್ಲಿ ಕೆಳಗೂ ಹೋಗ್ತಾ ಇದೆ, ಕೆಳಗೊಂದು ಚಿಕ್ಕ ಫಾಲ್ಸ್ ಇದೆ ಅಲ್ಲಿ, ಅಲ್ಲಿಗೆ ಹೋಗ್ಬೋದು ನಾವು. ಇನ್ನೊಂದು ಸತಿ ಬಂದಾಗಲ್ಲೆಲ್ಲ ಹೋಗೋಣ. ಇವಾಗ ಇಷ್ಟೇ. ಲೈಟಾಗಿ ಸುಸ್ತಾಗುತ್ತೆ ಹೆಲ್ಮೆಟ್ ಹಾಕೊಂಡು ಹತ್ತಕ್ಕೂ. ಕೂಡಿಗೆ ಫಾಲ್ಸ್ ಅಂತ. ಓಕೆ, ನೋಡ್ಕೊಂಬಿಡಿ. ಲಾಸ್ಟ್ ಟೈಮ್ ಕ್ಯಾಂಟೀನ್ ಇದೆ, ಲಾಸ್ಟ್ ಮುಗೀತು. ಹೋಗೋಣ ಬ್ರೋ, ಕಾಫಿ ಟೀ ಏನಾದ್ರು ಕುಡಿತೀರಾ? ಬನ್ನಿ. ಆಯ್ತು, ಇದೆ ಚೆಕ್ ಪೋಸ್ಟ್ ಥರ. ಪರ್ ಪರ್ಸನ್ 30. ಈಗ ಆಫ್ ರೋಡ್ ಹೋಗ್ಬೇಕಾದ್ರೆ ಪರ್ ಪರ್ಸನ್ 30 ತೊಗೊತಾರೆ. ನಾವಿಬ್ಬರು ಹೋಗಿದ್ವಿ, 60 ರೂಪಾಯಿ ಅಷ್ಟೇ, 60. ಓಕೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಹೊರಟ್ವಿ ಈಗ ಇಲ್ಲಿಂದ. ಅಲ್ಲೂ ಒಂದಿದೆ ಹಳ್ಳ, ಅಂದರೆ ಇದೇ ನೀರು ಮೇಲ್ಗಡೆಯಿಂದ ಬರ್ತಿರೋದು, ಚೆನ್ನಾಗಿದೆ ನೋಡೋಕ್ಕೆ. ಏನು ಆರಾಮಾಗಿ ಹತ್ಬೋದು, ರೋಡ್ ಚೆನ್ನಾಗಿದೆ, ಫುಲ್ ಗ್ರಾವೆಲ್ ಇದೆಯಲ್ಲ ಇದು, ಆರಾಮಾಗಿ ಹತ್ತತ್ತೆ.
ಆ ಫಾಲ್ಸಿಂದನೇ ನೀರು ಬರ್ತಾ ಇರೋದು ಅನ್ಕೊತೀನಿ ಇದು. ಇಲ್ಲಿ ಅಲ್ಲಿ ದೂರ ಅಲ್ಲಿದೆ ಒಂದು ಫಾಲ್ಸು, ಆ ಫಾಲ್ಸಿಂದನೇ ಇಲ್ಲಿಗೆ ಕೂಡ ನೀರು. ಮಳೆನಾ? ಲೌಡಿಯ ಬರಬೇಡ ಕಣೋ ಮಳೆ, ಇಷ್ಟೊತ್ತು ಬಿಟ್ಟಿದ್ಯಾ ಅಂತ ಇನ್ನೊಂದು ಸ್ವಲ್ಪ ಹೊತ್ತು ಬಿಡೋಕೆ ಏನು ರೋಗ ನಿಮಗೆ? ಅದು ಒಂದು ಮಾಡ್ತೀನಿ ತಡೀರಿ, ಆ ವಿಡಿಯೋ ಮಾಡಿ ಫೋನಲ್ಲಿ ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡಿ, ಅಲ್ಲಿದೆ ಫಾಲ್ಸ್. ಅದು ಇಲ್ಲಿ ತನಕ ಸೌಂಡ್ ಕೇಳ್ತಿದೆ, ಸಖತ್ತಲ್ಲ. ಅಷ್ಟೇ, ಇದೇ ಜಾಗ. ಈ ರೋಡಲ್ಲಿ ಬಂದ್ವಿ. ಹೋದ್ರು ಬಾ ಬ್ರೋ. ಇಲ್ಲಿ ನೋಡಿ, ಗೌರ್ಮೆಂಟ್ ಅಂಗನವಾಡಿ, ಗೌರ್ಮೆಂಟ್ ಸ್ಕೂಲು ಎಲ್ಲ ಸಿಗುತ್ತೆ. ಇಲ್ಲಿ ಬಂದು ರೈಟ್ ತೊಗೊಳ್ಳಿ, ಹಿಂಗೆ ಹೋಗಬೇಕು. ಈ ರೋಡಲ್ಲಿ ಬಂದು ಬೋರ್ಡ್ ಇದೆ, ಬನ್ನಿ ಗೊತ್ತಾಗುತ್ತೆ ಇನ್ನೇನು. ಅಲ್ಲೇ ನೋಡಿ ಕೂಡಿಗೆ ಫಾಲ್ಸ್ 1 ಕಿಲೋಮೀಟರ್ ಅಂತ ಇದೆ, ಅಲ್ಲಿ ಹೋಗಿ ಅಷ್ಟೇ. ಒಂದೇ ರೋಡ್, ಸಿಂಗಲ್ ರೋಡು, ಎಲ್ಲೂ ಡೈವರ್ಸನ್ ಗಿವರ್ಸನ್ ಏನಿಲ್ಲ, ಸೀದಾ ಬರೋದು ಹೋಗೋದು ಅಷ್ಟೇ. ಇದೇನು ಒಂದು 2 ಕಿಲೋಮೀಟ್ರ್ ಇರ್ಬೋದು ಈ ಮೇನ್ ರೋಡಿಂದ ಅಷ್ಟೇ, ಜಾಸ್ತಿ ಏನಿಲ್ಲ. 2-2 ಕಿಲೋಮೀಟರು ಸೀದಾ ಹೋಯ್ತಾ ಇರೋದಷ್ಟೇ. ಇನ್ನು ಕ್ಲೈಮೇಟ್ 2:30 ಗುರು.
ರೋಡ್ ಚೆನ್ನಾಗಿದೆಯಾ?
ಓ ಹೋಗ್ಬೋದು ಬ್ರೋ, ನೀವು ಅಲ್ಲಿ ಒಂದು ಸ್ವಲ್ಪ ನಡಿಲೇಬೇಕು, ಅಲ್ಲಿ ಹೋಗಿ ಹಾಕಿ ಹೋಗ್ಬೋದು, ಹೋಗ್ಬೋದು ಬ್ರೋ, ಸಖತ್ತಾಗಿದೆ.
ಹೌದಾ? ಬರ್ತೀನ ಹೋಗೋದು.
Welcome bro.
ಅಣ್ಣ ಎಷ್ಟು ಕಿಲೋಮೀಟರ್ ಆಯ್ತಣ್ಣ ಇನ್ನೊಂದು ಫಾಲ್ಸು?
ಇನ್ನು ಇಲ್ಲಿ ಹೋಗಿ ಅಣ್ಣ, ಅಲ್ಲಿ ಲೆಫ್ಟಿಗೆ ರೋಡ್ ಇದೆ, ಇನ್ನೊಂದು ಕಿಲೋಮೀಟ್ರಿಗೆ ಲೆಫ್ಟಿಗೆ ರೋಡ್ ಇದೆ, ಒಂದೇ ಲೆಫ್ಟಿಗೆ ರೋಡ್ ಇದೆ.
ಹಾಂ ಹಾಂ 1 ಕಿಲೋಮೀಟರ್ಗೆ ಲೆಫ್ಟಿಗೆ ರೋಡು. ಹಾಂ,
ಆಮೇಲೆ ಹೋಗಿ ಅಲ್ಲಿಂದ 1.5-2 ಕಿಲೋಮೀಟ್ರ್.
2 ಕಿಲೋಮೀಟರ್ ಅದೇನಾ ಅಲ್ಲಿ?
ಹ್ಞೂ ಅದಲ್ಲ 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 ಅದಲ್ಲ, ಅಲ್ಲಿ ಕೆಳಗಡೆ ಬರುತ್ತೆ, ಅಲ್ಲೆಲ್ಲೋ ಆ ಕಡೆ ಸೈಡಲ್ಲಿ ಬರುತ್ತೆ.
ಅದಲ್ಲ, ಇನ್ನೂ ದೇವಸ್ಥಾನ
ಅದಲ್ಲ, ಅದೇ ನೀರು ಬರ್ತಾ ಇರೋದಾದರೆ.
ಸರಿ, thanks ಅಣ್ಣ.
Welcome. ಹಾಂ ಬ್ರೋ, ಫಾಲೋ ಮಾಡಿ, ಶರಣು ಅಂತ ಇದೆ, ಹೊಸ ಚಾನಲ್ ಬ್ರೋ. ನೀವು ಲೆಫ್ಟಾ ಬ್ರೋ? ನಾವು ರೈಟು. ಕಾಫಿ ಕುಡಿತೀರಾ, ಊಟ ಮಾಡ್ತೀರಾ ಏನಾದರೂ?
ಏ ಬೇಡ ಬ್ರೋ, ಎಲ್ಲ ಮಾಡ್ಕೊಂಡೆ ನಾನು ಬಂದೆ. ಅಲ್ಲಿ ಕೊಟ್ಟಿಗೆರ್ದಾಗ ಟಿಫನ್
ಓ ಅಲ್ಲಿ ಮಾಡಿ ಬಂದ್ರಾ?
ಮಾಡ್ಕೊಂಡು ಟೀ ಕುಡ್ದು ಹಂಗೆ ಬಂದೆ ಈ ಕಡೆ ನಾನು.
ಹಾಂ ಹಾಂ.
ಬಂಡಾಜೆ ಫಾಲ್ಸ್ ಮತ್ತು ಬಲ್ಲಾಳದುರ್ಗ ಹೋಗೋ ಪ್ರವಾಸಿಗರು ಈ ಕಡೆ ನಿಗದಿತ ಶುಲ್ಕ ಪಾವತಿಸಿ ರಶೀದಿಯನ್ನು ಪಡೆಯೋದು. ಅಂದರೆ ಬರೀ ವ್ಯೂ ಪಾಯಿಂಟ್ ನೋಡೋಕ್ಕೇನೂ ಇಲ್ಲ. ಟ್ರೆಕ್ಕಿಂಗ್ ಹೋಗೋದಾದರೆ aranyavihara.government.inನಲ್ಲಿ ಬುಕ್ ಮಾಡಿಕೊಂಡು ಬರ್ಬೋದು. ಆಫ್ಲೈನ್ ಟಿಕೆಟ್ಸ್ ಅಲ್ಲೇ ಕಾಫಿ ಅಂಗಡೀಲಿ ಸಿಗುತ್ತೆ. ಬಂದಾಗ ಬನ್ನಿ ಅಷ್ಟೆ. ಜಾಗ ಸಖತ್ತಾಗಿತ್ತು ಬಿಡಿ, ಕ್ರೇಜಿ ಇತ್ತು ಜಾಗ. ಈಗ ಅದೇ ಹೊರಟೆ, ಈಗ ಆಯಿತು. ಇಲ್ಲೇ ಇನ್ನು ಲೆಫ್ಟ್ ಹೋದರೆ ಕಳಸ ಎಲ್ಲ, ಇವತ್ತು ಹೋಗಲ್ಲ, ಕಳಸ ಎಲ್ಲ ಹೋದರೆ ವೇಸ್ಟ್ ಆಗುತ್ತೆ. ಒಬ್ಬನೇ ಹೋದರೆ ವೇಸ್ಟ್ ಅಲ್ಲ, ಟೈಮ್ ಇಲ್ಲ. 2:30 ನನ್ನ ಬೈಕು, ಆಹಾ ಚಿನ್ನ. ಹೊರಡೋಣ. Left bro, left Rani Jhari bro. ಸಖತ್ ಕ್ರೇಜಿ ಆಗಿತ್ತು. ಮಜಾ ಅಂದರೆ ಮಜಾ ಬಂತು ಬಿಡಿ, ನನಗಂತೂ ಭಾರಿ ಖುಷಿ ಆಯಿತು. ನೋಡಿ, ಒಬ್ಬೊಬ್ಬರೇ ಬಂದಾಗ ಒಂದೊಂದು ಒಂದೊಂದು ಥರದ್ರಲ್ಲಿ ಒಂದೊಂದು ಮಜಾ ಇದೆ. ಒಬ್ಬೊಬ್ಬರೇ ಬಂದರೂ ಮಜಾ ಇದೆ, ಇಲ್ಲ ಫುಲ್ ಎಲ್ಲ ಗ್ಯಾಂಗ್ ಗ್ಯಾಂಗ್ ಬಂದರೂ ಮಜಾ ಇದೆ. ನಮ್ದು ಆ ಥರ ಹಂಗೆ ವೈಬ್ ಮಾಡೋರು. ಕೆಳಗೂರ ಹತ್ರ ಹೋಗಿ ಊಟ ಮಾಡಿಕೊಂಡು ಸೀದಾ ಮನೆಗೆ. ವೀಡಿಯೋಸ್ ಸಖತ್ತಾಗಿದೆ, ಈಗ ಎಲ್ಲ ಅಪ್ಲೋಡ್ ಮಾಡಬೇಕಷ್ಟೆ, ಎಲ್ಲ ಮಾಡುವ. ಓಕೆ, ಇಲ್ಲೊಂದು ಊಟ, ಕಾಫಿ, ಟೀ ಏನಾದರೂ ಕುಡ್ಕೊಂಡು ಮತ್ತೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಇಲ್ಲಿ ನೋಡಿ ಒಂದು ಸತಿ ಟೀ ಎಸ್ಟೇಟ್ನು ಕ್ರೇಜಿ ಇದೆ ಅಲ್ಲ. ಓಕೆ, ಊಟ ಮಾಡಿ ಸಿಗ್ತೀನಿ. ಓಕೆ, ಒಂದು ಕಾಫಿ ಒಂದು ಬಿಸ್ಕೆಟ್ ತಿಂದಷ್ಟೇ, ಇಲ್ಲೇನೂ ಇಲ್ಲ ತಿನ್ನೋಕೆ, ಊಟ ಗೀಟ ಥರ ಏನೂ ಇಲ್ಲ. ಸಂಜೆ ಹೊತ್ತು ಬಜ್ಜಿ ಮಾಡ್ತಾರೇನೋ ಅಷ್ಟೇ, ಊಟ ಗೀಟ ಏನಿಲ್ಲ. ಅದಕ್ಕೋಸ್ಕರ ಈಗ ಸುಮ್ಮನೆ ಹೊರಟೆ. ಇನ್ನೇನು ಕೊಟ್ಟಿಗೆಹಾರ ಎಲ್ಲಾರು ತಿನ್ನೋಕೆ ಸಿಗುತ್ತೆ ನೋಡೋಣ. ಆಬ್ವಿಯಸ್ಲಿ ಕೊಟ್ಟಿಗೆಹಾರದಲ್ಲಿ ತಿನ್ನೋಕೆ ಸಿಕ್ಕೇ ಸಿಗುತ್ತೆ, ನೋಡೋಣ ಬ್ರೋ. ಎಲ್ಲಿ ಏನು ಇನ್ನು ನೋಡಿ, ಫುಲ್ ಟೀ ಎಸ್ಟೇಟ್ ಇದು.
ಚೆನ್ನಾಗಿದೆ. ಅದರೊಳಗೆಲ್ಲ ಓಡಿಸಾಡಬೇಕು, ಸಖತ್ತಾಗಿರುತ್ತೆ ಅಲ್ಲ. ಓಕೆ, ಹೊರಡೋಣ ಇಲ್ಲಿಂದ. ಇನ್ನೇನು ಇದನ್ನು ಕಿತ್ಕೊಂಡು ಹೋಗಿತ್ತು, ಬೀಳ್ಸಿದ್ದು. ಐಡ್ಲಿಂಗ್ ಒಂದು ಸರಿ ಇಟ್ಟಿಲ್ಲ ಕರೆಕ್ಟಾಗಿ, ಏನು ಅಂತ ಗೊತ್ತಿಲ್ಲ, ನೋಡೋಣ. ಫುಲ್ ಬೈಕರ್ಸ್ ಗ್ಯಾಂಗ್ ಬೆಂಗಳೂರು ಕಡೆಯಿಂದ ಈಗ ಬರ್ತಾವ್ರು ಅನಿಸುತ್ತೆ. ನಾನಂತೂ ಅದಕ್ಕೆ ಇವತ್ತು ಶನಿವಾರ ಅಂತ ಇದು ಹೋಗೋದು ಬೇಡ ಅಂದ್ಕೊಂಡೆ. ಮಧ್ಯಾಹ್ನ ಮೇಲೆ ಹೋದ್ರೆ 100% ಫುಲ್ ತುಂಬಿ ತುಳ್ಕಾಡ್ತಿರ್ತಾರೆ ಅಂತೇಳಿ ಹೋಗಿ ಬಂದ್ಬಿಟ್ಟೆ. ಮತ್ತೆ ಬಂದೆ ಎಲ್ಲಿ ಬಾಳೂರು ಹ್ಯಾಂಡ್ ಪೋಸ್ಟ್. ಲೆಫ್ಟ್ ಹೋದರೆ ಬಾಳೆಹೊನ್ನೂರು, ರೈಟ್ ಹೋದರೆ ಕೊಟ್ಟಿಗೆಹಾರ, ಚಾರ್ಮಾಡಿ ಘಾಟ್ ಎಲ್ಲ ಹೋಗ್ಬೋದು. ಊಟ ಮಾಡಲಾ? ಬೇಡ, ಹೋಗ್ತೀನಿ ಸೀದಾ. ಗಂಟೆ 3:25, 4 ಗಂಟೆ ಹತ್ತತ್ರ ಆಗಿದೆ. ಕೊಟ್ಟಿಗೆಹಾರದಿಂದ ಹೊರಟೆ. ಓಕೆ, ಇನ್ನೇನು ಈ ರೋಡಲ್ಲಿ, ಇನ್ನೇನು ಸ್ಟ್ರೈಟ್ ರೋಡಲ್ಲಿ ನೋಡೋದೇನಿಲ್ಲ. ಓಕೆ ಜನರೇ, ಎಲ್ಲಿದ್ದೀನಿ ಅಂದ್ಕೊಂಡ್ರೆ ಇನ್ನೇನು ಊರ ಹತ್ರ ಬಂದೆ. ಹೇಮಾವತಿ ನದಿ ಇದು. ಹಾಂ, ಗಾಡಿ ಕಂಡೀಷನ್ ನೋಡಿ, Rani Jhari ಹತ್ಸ್ ಬಂದ್ಬಿಟ್ಟು ಫುಲ್ ಚೇಂಜ್ ಆಗಿದೆ. ಟೈರ್ ಒಂದು ಚೇಂಜ್ ಮಾಡಿಸ್ಕೊಬೇಕು, ಹೋಗ್ಬಿಟ್ಟಿದೆ, ಫುಲ್ ಹೋಯ್ತು. It's okay. ಆಯಿತು, ಈ ವ್ಲಾಗಿಗೆ, ಇವತ್ತಿನ ವ್ಲಾಗಿಗೆ ಇಷ್ಟೇ. ಇನ್ನು ಮತ್ತೆ ನೆಕ್ಸ್ಟ್ ವೀಡಿಯೋ ಅಲ್ಲಿ ನೆಕ್ಸ್ಟ್ ಒಂದು ಬೂಮ್ ಬಾಮ್ ಬೊಂಬಾಸ್ಟಿಕ್ ವೀಡಿಯೋ ಅಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಓಕೆ, ಬಾಯ್ ಬಾಯ್. ನೋಡ್ಕೊಳ್ಳಿ, ಇದೊಂದು ಹೇಮಾವತಿ ನದಿ ಫುಲ್ ಫೋರ್ಸಾಗಿ ಹರಿತಾ ಇದೆ. ಓಕೆ, ಮತ್ತೆ ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ, ಒಂದು ಬೂಮ್ ಬಾಮ್ ಆಗಿರೋ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ, ಇನ್ನೇನು ಮಳೆ ಬರುತ್ತೆ, ಮನೆಗೆ ಹೋಗ್ಬಿಡ್ತೀನಿ. Okay, bye bye, see you, take care people, bye.
ವ್ಲಾಗ್ ಎಂಡ್ ಮಾಡಿದ್ದೆ, ಮತ್ತೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಇಲ್ಲಿ ನೋಡಿ, ನಮ್ಮೂರು ಒಳಗಡೆ ಬಂದಿದ್ದೀವಿ ಇನ್ನು. ಇಲ್ಲಿ ಮಳೆ ಗುರು, ಇಡೀ ಊರಲ್ಲಿ ಎಲ್ಲೂ ಮಳೆ ಬರ್ತಿಲ್ಲ. ನಾನು ಎಲ್ಲೂ ರೈನ್ ಕೋಟೆ ಹಾಕಿಲ್ಲ, ಹಂಗೆ ಓಡಾಡಿದ್ದೀನಿ. ಒಂದು ಹನಿ ಮಳೆ, ಒಂದು ಸ್ವಲ್ಪ ಸ್ವಲ್ಪ ಒಂಚೂರು ಲೈಟಾಗಿ ಅದು ಉದುರೋದು ಅಂದರೆ, ಇಲ್ಲಿ ಜೋರಾಗಿ ಬರ್ತಿದೆಯಲ್ಲ ಮಳೆ. ಶೀ, ಎಂಥ ಊರು ಗುರು ನಮ್ಮದು. ಈ ಥರ ಏನು ಮಾಡೋದು ಹೇಳಿ? ಎಲ್ಲ ಸುಳ್ಳು ಅಂತ ಹೇಳ್ತಾರೆ. ನಾವು ನಮ್ಮೂರಲ್ಲಿ ಮಳೆ ಬರ್ತಿದೆ ಅಂತ ಹೇಳಿದರೆ ಸುಳ್ಳು ಹೇಳ್ತಾರೆ, ಅದೆಂಗೆ ಇಲ್ಲೇ ಮಳೆ ಬರ್ತಿಲ್ಲ, ಈ ಕೊಟ್ಟಿಗೆರೆ ಕಡೆ ಆ ಕಡೆ ಅವರೆಲ್ಲ ಅಲ್ಲೇ ಮಳೆ ಬರ್ತಿಲ್ಲ, ಇಲ್ಲೇ ಅಂತ ಇಲ್ಲೇ ಹೆಂಗೆ ಮಳೆ ಬರುತ್ತೆ ಅಂತ. ಅಲ್ಲಿ ನೋಡಿ, ಅಲ್ಲಿ ಜೋರಾಗಿ ಕಿತ್ತಾಡ್ಕೊಂಡ್ ಬರ್ತಿದೆ. ಓಕೆ, ಬಾಯ್ ಬಾಯ್. ಈಗ ಮತ್ತೆ ಈಗ ಲಾಸ್ಟ್ಗೆ ಎಡ್ಡು ಮೈಕೆಲ್ಲ ತೆಗಿತೀನಿ, ಇಲ್ಲಾಂದರೆ ಫುಲ್ಲು ಶಿಟ್ಟಾಗೋಗುತ್ತೆ ಮತ್ತೆ. ಓಕೆ, ಬಾಯ್ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.